ಈ ಪುಸ್ತಕವನ್ನು ಯಾಕೆ ಬರಿಬೇಕು ಅಂತ ಅನ್ನಿಸ್ತು ಅಂತಂದರೆ, ಒಂದು ಈಗಿನ ಕಾಲದಲ್ಲಿ, ಈಗಿನ ಸಂದರ್ಭದಲ್ಲಿ ಬಹಳಷ್ಟು ದೇವಸ್ಥಾನಗಳಲ್ಲಿ ನಾವು ನೋಡ್ಬೋದು, ಜಾತ್ರೆಯ ಸಂದರ್ಭದಲ್ಲಿ ಒಂದು ವರ್ಗಕ್ಕೆ ಪ್ರವೇಶ ಇಲ್ಲ, ಮುಸ್ಲಿಮರಿಗೆ ಪ್ರವೇಶ ಇಲ್ಲ, ಮುಸ್ಲಿಮರು ಅಂಗಡಿಗಳನ್ನು ಹಾಕಬಾರ್ದು ಅನ್ನುವಂಥದ್ದನ್ನು ಒಂದು ಪ್ರದೇಶದಲ್ಲಿ ಭೀತಿ ಹುಟ್ಟಿಸುವಂಥ ಕೆಲಸಗಳು ಅಥವಾ ಹೊಸ ಇತಿಹಾಸವನ್ನು ಬರೆಯುವಂಥ ಕೆಲಸಗಳಿಗೆ ನಡೀತಾ ಇದೆ. ಆ ಕಾರಣಕ್ಕಾಗಿ ನಾವು ಒಂದು ಪ್ರದೇಶದ ಇತಿಹಾಸವನ್ನು ದಾಖಲಿಸುವಂಥದ್ದು ಮತ್ತು ಅದನ್ನು ಮುಂದಿನ ಪೀಳಿಗೆಗೆ ಹೇಳುವಂಥದ್ದು ಬಹಳ ಮುಖ್ಯ. ಈಗ ಈ ಹಿಂದೆ ಕಾಪು ಮಾರಿಯಮ್ಮ ದೇವಸ್ಥಾನದಲ್ಲಿ ಮುಸ್ಲಿಮರನ್ನು ಅಲ್ಲಿ ಬರಬಾರ್ದು ಅನ್ನುವಂಥ ಹೇಳುವಂಥ ಸಂದರ್ಭದಲ್ಲಿ ನಾನೊಂದು ಲೇಖನವನ್ನು ಬರೆದಿದ್ದೆ. ಕಾಪು ಮಾರಿಯಮ್ಮ ದೇವಸ್ಥಾನಕ್ಕೂ ಮುಸ್ಲಿಮರಿಗೂ ಏನು ಸಂಬಂಧ ಅನ್ನುವಂಥದ್ದನ್ನು ಬರೆದಿದೆ. ಹಿಂದೂ ಸಂಘಟನೆಗಳು ಅಲ್ಲಿ ಮುಸ್ಲಿಮರು ಬಂದು ವ್ಯಾಪಾರ ಮಾಡಬಾರ್ದು ಅಂತ ಹೇಳಿದರೆ, ಕಾಪು ಮಾರಿಯಮ್ಮ ದೇವಸ್ಥಾನ ಬರಬೇಕಾದ್ರೆ, ಅಲ್ಲಿ ದೇವಸ್ಥಾನ ಸ್ಥಾಪನೆ ಆಗಬೇಕಾದ್ರೆ ಅದಕ್ಕೆ ಮುಸ್ಲಿಮರೇ ಕಾರಣರಾಗಿದ್ದರು ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಅದನ್ನು ತಿಳಿಯದೇನೆ ಹೌದಲ್ವಾ, ಯಾಕೆ ಹಿಂದೂಗಳ ದೇವಸ್ಥಾನದಲ್ಲಿ ಬಂದು ಮುಸ್ಲಿಮರು ವ್ಯಾಪಾರ ಮಾಡಬೇಕು ಅನ್ನುವಂಥದ್ದನ್ನು ಈಗಿನ ಪೀಳಿಗೆ ಕೇಳುವಂಥ ಪರಿಸ್ಥಿತಿ ಬಂದಿರೋದು ಯಾಕೆ ಅಂತ ಹೇಳಿದ್ರೆ, ಅಂಥದ್ದೊಂದು ಕಥನವನ್ನು, ಅಂಥದ್ದೊಂದು ಇತಿಹಾಸವನ್ನು ನಮ್ಮ ಜನರ ಮುಂದೆ ಇಟ್ಟಿಲ್ಲ. ಆ ಕಾರಣಕ್ಕಾಗಿ ಅಂತಹ ಪ್ರಶ್ನೆಗಳು, ಅಂತಹ ಈ ರೀತಿಯ ರಾಜಕಾರಣಕ್ಕೆ ಈಗಿನ ಯುವ ಸಮುದಾಯ ಬಲಿಯಾಗ್ತಾ ಇದೆ. ಆ ಕಾರಣಕ್ಕಾಗಿ ಒಂದು ಪ್ರದೇಶದ ಕಥನವನ್ನು ಜನರ ಮುಂದೆ ಇಡುವಂಥದ್ದು ಬಹಳ ಮುಖ್ಯ ಅಂತ ಅನ್ನಿಸ್ತಿತ್ತು. ಒಂದು ಪ್ರದೇಶದ ಮಲೆಕುಡಿಯ ಸಮುದಾಯ ಅನುಭವಿಸಿದಂತಹ ಸಮಸ್ಯೆಗಳೇನಿದೆ, ಅದು ನಕ್ಸಲ್ ಸಮಸ್ಯೆಗಳಿರ್ಬೋದು, ನಕ್ಸಲ್ ಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿದ ನಂತರ ಪೊಲೀಸರು ಕೊಟ್ಟಂಥ ಕಿರುಕುಳಗಳಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಕಣ್ಣಾರೆ ಕಂಡಿದ್ದೇವೆ. ಆ ಮಲೆಕುಡಿಯರ ಜೊತೆಗೆ ನಾವು ಕೂಡ ಮಲೆಕುಡಿಯರ ರೀತಿಯಲ್ಲೇ ಅವರ ಜೊತೆಗೆ ಜೊತೆ ಜೊತೆಗೆ ಬೆಳೆಯುವ ರೀತಿಯಲ್ಲಿ, ಒಂದು ಕೆಲವು ವರ್ಷಗಳ ಕಾಲ ಅವರ ಜೊತೆ ಜೊತೆ ಜೊತೆಗೆ ಬೆಳೆಯುವ ರೀತಿಯಲ್ಲಿ ಅವರ ಸಮುದಾಯದ ಸಮಸ್ಯೆಗಳನ್ನು ಕಣ್ಣಾರೆ ಕಂಡು ಅದನ್ನು ದಾಖಲಿಸುವುದರ ಜೊತೆ ಜೊತೆಗೆ ಅವರ ಜೊತೆ ನಿಂತಹ ಜನಸಮುದಾಯ ಯಾವುದು ಅನ್ನುವಂಥದ್ದು ಕೂಡ ಮುಖ್ಯ ಆಗುತ್ತೆ. ಇವತ್ತು ಮಲೆಕುಡಿಯ ಸಮುದಾಯ, ಅದನ್ನು ಹೇಳಬೇಕೋ ಹೇಳಬಾರ್ದೋ ಗೊತ್ತಿಲ್ಲ, ನಾನು ವಿಠಲ್ ಜೊತೆಗೆ ಚರ್ಚೆ ಮಾಡೋ ಸಂದರ್ಭದಲ್ಲಿ ಬಹುತೇಕ ಮಲೆಕುಡಿಯರು ಇವತ್ತು RSS ಜೊತೆ ಗುರುತಿಸಿಕೊಂಡಿದ್ದಾರೆ, ಬಜರಂಗ ದಳದ ಜೊತೆ ಗುರುತಿಸಿಕೊಂಡಿದ್ದಾರೆ. ಇವತ್ತು ಮುಸ್ಲಿಮರ ಮೇಲೆ ನಡೆಯುವಂಥ ದಾಳಿಗಳಿರ್ಬೋದು, ದಲಿತರ ಮೇಲೆ ನಡೆಯುವಂಥ ದಾಳಿಗಳಿರ್ಬೋದು, ಅದರಲ್ಲಿ ಮಲೆಕುಡಿಯರು ಕೂಡ ಒಂದು ಭಾಗ ಆಗಿದ್ದಾರೆ. ಅಂದರೆ ಅವರೇ ದಾಳಿಕೋರರಾಗಿದ್ದಾರೆ. ಈ ರೀತಿಯ ಪರಿಸ್ಥಿತಿ ಯಾಕೆ ಬರುತ್ತೆ ಅಂತಂದರೆ, ಅವರಿಗೆ ಅವರ ಕಥನ ಗೊತ್ತಿಲ್ಲ, ಅವರ ಪೂರ್ವಜರ ಕಥನಗಳು ಗೊತ್ತಿಲ್ಲ, ಅವರು ಈಗ ಬದುಕ್ತಾ ಇರೋದು ಯಾವ ಆಧಾರದ ಮೇಲೆ ಅನ್ನುವಂಥದ್ದು ಗೊತ್ತಿಲ್ಲ. ಅವರನ್ನು ಸಂವಿಧಾನ, Doctor B R. Ambedkar, Karl Marx ಹೆಂಗೆ ಅಪ್ಕೊಂಡಿದ್ದಾರೆ, ಅವರು ಇರುವುದಕ್ಕೋಸ್ಕರ ಅವರು ಹೇಗೆ ಇವತ್ತು ಪ್ರೊಟೆಕ್ಟ್ ಆಗಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ. ಆದ್ದರಿಂದ ಅವರಿಗೆ ಹೇಳುವಂತಹ ಅವಶ್ಯಕತೆ ಇದೆ ಅನ್ನೋ ಕಾರಣಕ್ಕಾಗಿ ಈ ಪುಸ್ತಕವನ್ನು ಬರೆದೆ. ಅದಕ್ಕಿಂತ ಮುಖ್ಯವಾಗಿ ಈ ಹಿಂದೆ ನಿಮಗೆ ಗೊತ್ತಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅನ್ನುವಂಥದ್ದು ಅದು ಪ್ಯೂರ್ಲಿ ಮಲೆಕುಡಿಯರಿಗೆ ಸೇರಿದಂಥ ದೇವಸ್ಥಾನ. ಅದಕ್ಕೆ ಐತಿಹಾಸಿಕ ದಾಖಲೆಗಳಿದೆ ಮತ್ತು ಧಾರ್ಮಿಕವಾಗಿ ಕೂಡ ದಾಖಲೆಗಳಿದೆ. ನೀವು ಧಾರ್ಮಿಕವಾಗಿ ದಾಖಲೆ ತೆಗಿತೀರಾ, ಆಗಲೂ ಅದು ಮಲೆಕುಡಿಯರಿಗೆ ಸೇರಿದ ದೇವಸ್ಥಾನ. ನೀವು ಐತಿಹಾಸಿಕ ದಾಖಲೆಗಳನ್ನು ತೆಗಿತೀರಾ, ಆಗಲೂ ಅದು ಮಲೆಕುಡಿಯರಿಗೆ ಸೇರಿದಂಥ ದೇವಸ್ಥಾನ. ಆದರೆ ಇವತ್ತು ಮಲೆಕುಡಿಯರು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎಂಜಲೆಲೆಯನ್ನು ತೆಗಿಲಿಕ್ಕೆ ಅವರು ಉರುಳಾಡಲ್ಲ. ಮಲೆಕುಡಿಯರು ಯಾವತ್ತೂ ಕೂಡ ಮಡೆ ಮಡೆ ಸ್ಥಾನದಲ್ಲಿ ಭಾಗಿಯಾಗಲ್ಲ. ಆದರೆ ಅಲ್ಲಿ ಕೆಲಸವನ್ನು ಮಾಡಲಿಕ್ಕೆ, ಅಲ್ಲಿ ಸ್ವಚ್ಛತಾ ಕಾರ್ಯವನ್ನು ಮಾಡಲಿಕ್ಕೆ, ರಥವನ್ನು ಕಟ್ಟಲಿಕ್ಕೆ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಅವ್ರು ಯಾವತ್ತೂ ಕೂಡ ದೇವಸ್ಥಾನ ನಮಗೆ ಕೊಡಿ ಅನ್ನುವಂಥ ಮಾತನ್ನು ಇಲ್ಲಿವರೆಗೂ ಕೂಡ ಮಲೆಕುಡಿಯರು ಕೇಳಿಲ್ಲ. ಇತ್ತೀಚೆಗೆ ನಮ್ಮ ಗೆಳೆಯರಾಗಿರುವಂಥ KS Shivaram ಅವರು, ನಾವು ಮತ್ತು KS Shivaramu, Munir Katipalla ಎಲ್ಲ ಸೇರಿಕೊಂಡು ಮಂಗಳೂರಲ್ಲೊಂದು ಮೀಟಿಂಗ್ ಮಾಡಿ ಅಲ್ಲಿನ ಮಡೆಮಡೆ ಸ್ಥಾನವನ್ನು ನಿಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಚರ್ಚೆಯನ್ನು ಪ್ರಾರಂಭಿಸಿದ್ವಿ. ಚರ್ಚೆಯನ್ನು ಪ್ರಾರಂಭಿಸಿ KS Shivaram ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸತ್ಯಶೋಧನಾ ವರದಿ ಮಾಡಲಿಕ್ಕೆ ಅಂತ ಹೊರಟಂಥ ಸಂದರ್ಭದಲ್ಲಿ ಅವರ ಮೇಲೆ ಹಲ್ಲೆ ಆಗುತ್ತೆ. ಆ ಹಲ್ಲೆಯನ್ನು ಮಾಡಲಿಕ್ಕೆ ಪುರೋಹಿತಶಾಹಿ ವ್ಯವಸ್ಥೆ ಯಾರನ್ನು ಬಳಕೆ ಮಾಡಿಕೊಳ್ಳುತ್ತೆ ಅಂತಂದರೆ ಮಲೆಕುಡಿಯರನ್ನು ಬಳಕೆ ಮಾಡುತ್ತೆ. ಮಲೆಕುಡಿಯರ ಮೂಲಕ KS Shivaram ಅವರ ಮೇಲೆ ಹಲ್ಲೆಯನ್ನು ಮಾಡಿಸುತ್ತೆ. ಆ ನಂತರ ಮಡೆಮಡೆ ಸ್ಥಾನ ಇರಲೇಬೇಕು, ಅದು ನಮ್ಮ ನಂಬಿಕೆಯ ಪ್ರಶ್ನೆ ಅನ್ನುವಂಥದ್ದನ್ನು ಹೈಕೋರ್ಟಲ್ಲಿ ರಿಟ್ ಪಿಟಿಷನನ್ನು ಹಾಕಲಿಕ್ಕೆ ಕೂಡ ಮಲೆಕುಡಿಯ ಸಂಘವನ್ನು ಈ ಪುರೋಹಿತಶಾಹಿ ವ್ಯವಸ್ಥೆಗಳು ಬಳಕೆ ಮಾಡಿಕೊಳ್ತದೆ. ಆ ಸಂದರ್ಭದಲ್ಲಿ ಮಲೆಕುಡಿಯ ಸಂಘಟನೆಗಳು ಯಾಕೆ ಈ ರೀತಿ ಹಿಂದೂ ಸಂಘಟನೆಗಳ ಜೊತೆ ಕೈ ಜೋಡಿಸುತ್ತವೆ, ಯಾಕೆ ಈ ರೀತಿ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ನ ಈ ಅಜೆಂಡಾಗಳಿಗೆ ಬಲಿಯಾಗ್ತಾರೆ ಅಂತಂದರೆ ಅವರಿಗೆ ಅವರ ಕಥನಗಳು ಗೊತ್ತಿಲ್ಲದೆ ಇರೋದು ಇದಕ್ಕೆ ಕಾರಣ ಅನ್ನುವಂಥದ್ದನ್ನು ಮನಗಂಡು ನಾವು ಈ ಪುಸ್ತಕವನ್ನು ಬರೀಲಿಕ್ಕೆ ಶುರು ಮಾಡಿದ್ವಿ. ಯಾವ ರೀತಿ ಹೋರಾಟ ನಡೆಯಿತು, ಮಲೆಕುಡಿಯ ಹೋರಾಟ ಪ್ರಾರಂಭ ಆಗಿದ್ದೆಲ್ಲಿಂದ, ಆನಂತರ ಅಲ್ಲಿ ಅವರಿಗೆ ನಕ್ಸಲ್ ಅನ್ನುವಂಥ ಹಣೆಪಟ್ಟಿ ಯಾಕೆ ಬಂತು, ನಕ್ಸಲರ ನಿಟ್ಟಿನಲ್ಲಿ ಅವರ ಮೇಲೆ ಹೇಗೆ ದೌರ್ಜನ್ಯಗಳಾದವು, ಇವೆಲ್ಲವನ್ನು ಕೂಡ ವಿವರಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಅಲ್ಲಿನ ಎಷ್ಟು ಕುಟುಂಬಗಳಿದ್ದಾವೆ ಅಷ್ಟು ಕುಟುಂಬಗಳಲ್ಲಿ ಎಲ್ಲರೂ ಕೂಡ ಈ ಪೊಲೀಸ್ ದೌರ್ಜನ್ಯವನ್ನು ಎದುರಿಸಿದವರು. ವಿಠಲ್ ಮಲೆಕುಡಿಯ ಒಬ್ಬರೇ ಅಲ್ಲ, ವಿಠಲ್ ಮಲೆಕುಡಿಯ ಜೊತೆಗೇನೆ ಅಲ್ಲಿನ ಪೂವಪ್ಪ ಮಲೆಕುಡಿಯವರು ಇಲ್ಲೇ ಇದ್ದಾರೆ. ಅವರ ಕಾಲ್ಗಂಟನ್ನೇ ಪೊಲೀಸರು ಮುರಿದಾಕಿದ್ರು. ಯಾಕೆಂತ ಹೇಳಿದ್ರೆ ನೀವು ನಕ್ಸಲರ ಜೊತೆ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ, ಅಥವಾ ನೀವು ನಕ್ಸಲರ ಜೊತೆ ಓಡುವಂಥ ಪರಿಸ್ಥಿತಿ, ನಡೆಯುವಂಥ ಪರಿಸ್ಥಿತಿ ನಿಮಗೆ ಇರಬಾರ್ದು, ನೀವು ನಡಿಲಿಕ್ಕೆ ಆದರೆ ತಾನೇ ನೀವು ನಕ್ಸಲರ ಜೊತೆ ಹೋಗ್ಲಿಕ್ಕೆ ಸಾಧ್ಯ ಆಗೋದು ಅನ್ನೋದ್ರ ನಿಟ್ಟಿನಲ್ಲಿ ಅವರಿಗೆ ಕಾಲನ್ನ ಮೊಲಗಂಟನ್ನು ಮುರಿಯುವಂಥ ಪ್ರಯತ್ನವನ್ನು ಪೊಲೀಸರು ಮಾಡಿದರು. ರಾತ್ರೋರಾತ್ರಿ ಮನೆಗಳಿಗೆ ನುಗ್ಗಿ ಶೋಧವನ್ನು ಕಾರ್ಯಾಚರಣೆಯನ್ನು ಮಾಡೋದು, ಅದರ ಜೊತೆಗೆ ಅವರು ಸಂಗ್ರಹಿಸಿದಂಥ ಕಾಡುತ್ಪತ್ತಿಯನ್ನು ಕೊಂಡೊಯ್ಯೋದು, ಈ ರೀತಿಯ ಕೆಲಸಗಳನ್ನು ಪೊಲೀಸರು ನಿತ್ಯ ನಿರಂತರವಾಗಿ ಮಾಡ್ತಲೇ ಇದ್ರು. ಯಾವಾಗ ವಿಠಲ್ ಮಲೆಕುಡಿಯ ಪತ್ರಿಕೋದ್ಯಮದ ವಿದ್ಯಾರ್ಥಿ ಆಗ್ತಾನೋ, ಆನಂತರ ಅವನಿಗೆ ಮಂಗಳೂರಿನ ಸಂಪರ್ಕಗಳಾಗುತ್ತೋ, ಸಂಘಟನೆ ಸಂಪರ್ಕಗಳಾಗುತ್ತೋ, ಆನಂತರ ಪೊಲೀಸರು ಕಿರುಕುಳವನ್ನು ಕೊಡೋದನ್ನು ಕಡಿಮೆ ಮಾಡ್ತಾರೆ. ಆದರೆ ವಿಠಲ್ ಮಲೆಕುಡಿಯನನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಆತ ಪರೀಕ್ಷೆಗೂ ಬರೆಯದ ರೀತಿಯಲ್ಲಿ ಕುತಂತ್ರವನ್ನು ಮಾಡ್ತಾರೆ. ಏನೇ ಆದರೂ ಕೂಡ ಆತ ಪರೀಕ್ಷೆಯನ್ನು ಬರೀತಾನೆ.
ಇದರಲ್ಲಿ ನಮ್ಮ ಕೆಲಸ ಸಾಧನೆ ಏನೇನೂ ಅಲ್ಲ, ಎಲ್ಲರೂ ಸೇರಿ ಇವತ್ತು ಮಲೆಕುಡಿಯ ಸಮುದಾಯದ ಜೊತೆ ನಿಂತಿದ್ದಾರೆ. ಯಾರು ಸೇರಿದ್ದಾರೆ ಅಂತಂದರೆ, ಯಾರ್ಯಾರು ಸಂವಿಧಾನವನ್ನು ಒಪ್ಪುತ್ತಾರೋ, ಯಾರ್ಯಾರು ಮಾನವೀಯತೆಯನ್ನು ಅಪ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ವಿಠ್ಠಲ್ ಮಲೆಕುಡಿಯ ಜೊತೆಗೆ ಮಲೆಕುಡಿಯ ಸಮುದಾಯದ ಜೊತೆ ಇದ್ದಾರೆ. ಯಾವತ್ತೂ ಕೂಡ ಯಾವ ಹಿಂದೂ ಸಂಘಟನೆಗಳಾಗಲಿ, ಯಾವ BJP ಸರ್ಕಾರ ಆಗಲಿ ಅಥವಾ RSS ಸಂಘಟನೆ ಆಗಲಿ ಯಾರೂ ಕೂಡ ಮಲೆಕುಡಿಯರ ಜೊತೆಗೆ ನಿಂತಿಲ್ಲ. ಜೊತೆಗೆ ಮಲೆಕುಡಿಯರನ್ನು ವಿರೋಧ ಮಾಡಿರುವಂಥದ್ದು, ಮಲೆಕುಡಿಯರನ್ನು ಹಣಿಲಿಕ್ಕೆ ಪ್ರಯತ್ನವನ್ನು ಮಾಡಿರುವಂಥದ್ದು, ಮಲೆಕುಡಿಯರನ್ನು ಒಕ್ಕಲೆಬ್ಬಿಸಲಿಕ್ಕೆ ಪ್ರಯತ್ನವನ್ನು ಮಾಡಿರುವಂಥದ್ದು ಆಗಿನ ಕಾಲದ BJP ಸರ್ಕಾರ ಮತ್ತು RSS Hindu ಸಂಘಟನೆಗಳು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಇಲ್ಲಿ ನಮ್ಮ ಜೊತೆಗೆ ಸಫಿಯಾ ಅವರಿದ್ದಾರೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸಫಿಯಾ ಅವರು ಆಗ ವಿಠ್ಠಲ್ಗೆ ಲೆಕ್ಚರರು. ಎಷ್ಟು ವಿಠ್ಠಲ್ ಜೈಲಲ್ಲಿದ್ದಾನೆ. ವಿಠ್ಠಲ್ ಜೈಲಲ್ಲಿರುವಂಥ ಸಂದರ್ಭದಲ್ಲಿ ಸಫಿಯಾ ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ಏ ನವೀನ, ನಿನಗೆ ಗೊತ್ತಿಲ್ವೇನೋ ನಾಡಿದ್ದು ವಿಠ್ಠಲ್ ಪರೀಕ್ಷೆ ಇದೆ ಅಂತ. ಅದೇ ನಮಗೆಲ್ಲ ತಲೆಯಲ್ಲೇ ಇಲ್ಲ, ವಿಠ್ಠಲ್ ಜೈಲಲ್ಲಿದ್ದಾನೆ, ವಿಠ್ಠಲ್ಗೊಂದು ಪರೀಕ್ಷೆ ಇದೆ ಅನ್ನುವಂಥ ನಮಗೆ ತಲೆಯಲ್ಲಿಲ್ಲ. ಸೊ ಸಫಿಯಾ ಹೇಳಿದ್ರಿಂದ ವಿಠ್ಠಲ್ಗೆ ಪರೀಕ್ಷೆ ಇದೆ ಅಂತ ಗೊತ್ತಾಯಿತು. ಆನಂತರ ಸಫಿಯಾ ಅವರೇ ವಿಠ್ಠಲ್ಗೆ ಸಂಬಂಧಪಟ್ಟಂತಹ ಎಲ್ಲ ಪುಸ್ತಕಗಳನ್ನು ಸಂಗ್ರಹ ಮಾಡಿ ನಮಗೆ ಕೊಡ್ತಾರೆ. ನಾವು ಅದನ್ನು ಜೈಲಿಗೆ ವಿಠ್ಠಲ್ಗೆ ತಲುಪಿಸ್ತೀವಿ. ಆನಂತರ ವಿಠ್ಠಲ್ಗೆ ಪರೀಕ್ಷೆ ಬರೀಲಿಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ದಿನೇಶ್ ಹೆಗ್ಡೆ ಉಳೆಪಾಡಿಯವರು ನ್ಯಾಯಾಲಯದ ಮೂಲಕ ಮಾಡ್ತಾರೆ. ಈ ರೀತಿ ಎಲ್ಲರೂ ಒಂದಕ್ಕೊಂದು ಕೈ ಜೋಡಿಸಿಕೊಂಡು ಈ ಒಂದು ಮಲೆಕುಡಿಯರ ಸಮಸ್ಯೆಗಳನ್ನು ಜನರ ಮುಂದೆ ಇಡಲಿಕ್ಕೆ ಅಥವಾ ಅಲ್ಲಿನ ಆ ನಂತರನೇ ವಿಠ್ಠಲ್ಗೆ ಕೈಕೋಲ ಹಾಕಿರುವಂಥದ್ದು ಯಾವಾಗ ಫೋಟೋಗಳು ದೊಡ್ಡದಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಯಿತೋ ಆ ನಂತರನೇ ಬಹುಶಃ ANFನ ದಾಳಿಗಳು, ANFನ ಕಾರ್ಯಾಚರಣೆಗಳು ಬಹುತೇಕ ಕಡಿಮೆ ಆದವು. ಅಂದರೆ ಈ ಮಾನವ ಹಕ್ಕು ಸಂಘಟನೆಗಳು, ಮಾನವ ಹಕ್ಕು ಆಯೋಗಗಳು ಅಥವಾ ಪೊಲೀಸರ ಮೇಲೆ ಯಾವ ರೀತಿ ಟೀಕೆಗಳು ಬರಲಿಕ್ಕೆ ಪ್ರಾರಂಭ ಆಯಿತು, ಆ ನಂತರ ANF ಆ್ಯಂಟಿ ನಕ್ಸಲ್ ಫೋರ್ಸ್ನ ದೌರ್ಜನ್ಯಗಳು ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಯಿತು. ಸೊ ಈ ಒಂದು ಪ್ರಕ್ರಿಯೆ ಏನಿದೆ, ಈ ಒಂದು ಹೋರಾಟ ಏನಿದೆ, ಇದು ಒಬ್ಬರ ಹೋರಾಟ ಅಲ್ಲ, ಇದು ಇಡೀ ಜನರ ಒಂದು ಸಶಕ್ತವಾದಂತಹ ಒಂದು ಜನರ ಹೋರಾಟ. ಸಶಸ್ತ್ರ ಹೋರಾಟವೂ ಅಲ್ಲ, ಸಶಕ್ತವಾದಂತಹ ಒಂದು ಹೋರಾಟ. ಸಶಕ್ತವಾದಂತಹ ಹೋರಾಟ ಮಾಡಿದ್ರಿಂದಲೇ ಇವತ್ತು ಮಲೆಕುಡಿಯರು ಆ ಒಂದು ANF ದೌರ್ಜನ್ಯದಿಂದ ರಿಲೀಫನ್ನು ಪಡ್ಕೊಂಡಿದ್ದಾರೆ. ಪೂರ್ತಿಯಾಗಿ ಅವರಿಗೆ ಅವರು ಏನು ಆ ಸಮಸ್ಯೆಯಿಂದ ಹೊರಗೆ ಬಂದಿಲ್ಲ, ಆದರೆ ANF ದೌರ್ಜನ್ಯದಿಂದ ಕನಿಷ್ಠ ರಿಲೀಫನ್ನು ಪಡ್ಕೊಂಡಿದ್ದಾರೆ. ಈ ಹೋರಾಟ ಹೇಗೆ ನಡೆಯಿತು, ಈ ಹೋರಾಟ ಯಾವ ರೀತಿ ಸಕ್ಸಸ್ ಆಯಿತು ಅನ್ನುವಂಥದ್ದನ್ನು ಹೇಳಲಿಕ್ಕೆ ಈ ಪುಸ್ತಕವನ್ನು ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ ಅಷ್ಟೇ. ನಾನು ಅಲ್ಲಿ ಬರಹಗಾರ ಅಷ್ಟೇ. ಸೊ ಇದು ಈಗ ನಿಮ್ಮ ಕೈಯಲ್ಲಿದೆ ಪುಸ್ತಕ. ಸೊ ಈ ಪುಸ್ತಕವನ್ನು ಓದುವ ಮೂಲಕ ಮತ್ತು ಓದಿಸುವ ಮೂಲಕ ಹೆಚ್ಚು ಜನರಿಗೆ ಈ ಪ್ರದೇಶದ ಕಥನವನ್ನು, ಈ ಸಮುದಾಯದ ಕಥನವನ್ನು ಜನರಿಗೆ ನಾವು ತಲುಪಿಸಬೇಕಾಗಿದೆ. ಇಲ್ಲದೇ ಇದ್ದರೆ ಆ ಸಮುದಾಯ ದಾರಿ ತಪ್ಪುವಂತಹ ಸಾಧ್ಯತೆಗಳು ಈಗಾಗಲೇ ದಾರಿ ತಪ್ಪಿದೆ. ಆ ಸಮುದಾಯ ದಾರಿ ತಪ್ಪಿದೆ ಅಂತ ಹೇಳಿದ್ರೆ ಕೇವಲ ನಾನು ಕೋಮುವಾದದ ನೆಲೆಯಲ್ಲಿ ಹೇಳ್ತಿದ್ದೀನಿ, ಕೋಮುವಾದದ ನೆಲೆಯಲ್ಲಿ ದಾರಿ ತಪ್ಪಿದೆ.